ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದಂತಹ ವಾಯು ದಾಳಿಗೆ ಇಡೀ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವಾಗಿತ್ತು. ಯಾಕಂದ್ರೆ ಅಲ್ಲಿನ ವಾಯು ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಭಾರತ ಕಾರ್ಯಾಚರಣೆ ನಡೆಸಿತ್ತು. ಆಪರೇಷನ್ ಸಿಂಧೂರ್ನಲ್ಲೂ ಕೂಡ ಭಾರತ ನಡೆಸಿದಂತಹ ಕಾರ್ಯಾಚರಣೆ ಟಾರ್ಗೆಟ್ ಫಿಕ್ಸ್ ಆಗಿತ್ತು. ಉಗ್ರ ನೆಲೆ ಅಂದ್ರೆ ಉಗ್ರ ನೆಲೆಗಳ ಮೇಲೆ ಟಾರ್ಗೆಟ್. ಪಾಕಿಸ್ತಾನದ ವಾಯು ನೆಲೆಗಳನ್ನ ಟಾರ್ಗೆಟ್ ಮಾಡಿ ಭಾರತ ನಡೆಸಿದಂತಹ ದಾಳಿಗೆ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವಾಗಿತ್ತು. ರಾವಲ್ಪಿಂಡಿಯಿಂದ ಈಗ ಸೇನೆಯ ಹೆಡ್ ಆಫೀಸ್ ಶಿಫ್ಟ್ ಆಗತ್ತೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇಸ್ಲಾಮಾಬಾದ್ಗೆ ಸೇನೆ ಹೆಡ್ ಆಫೀಸ್ ಅನ್ನ ಶಿಫ್ಟ್ ಮಾಡೋದಕ್ಕೆ ಪಾಕಿಸ್ತಾನ ಚಿಂತನೆ ನಡೆಸ್ತಾ ಇದೆಯಂತೆ. ಸೇನಾ ಜನರಲ್ ಪ್ರಧಾನ ಕಚೇರಿ ಕೂಡ ಸ್ಥಳಾಂತರ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ರಾವಲ್ಪಿಂಡಿ ಮೇಲೆ ಭಾರತ ದಾಳಿ ಮಾಡಿತ್ತು. ನೂರ್ ಖಾನ್ ಏರ್ ಬೇಸ್ ನ ಮೇಲೆ ಭಾರತ ನಡೆಸಿದಂತಹ ದಾಳಿ ಇದು. ಮಿಲಿಟರಿ ಪ್ರಧಾನ ಕಚೇರಿಗೆ ಹೊಂದಿಕೊಂಡಿರುವಂತಹ ರಾವಲ್ಪಿಂಡಿ ನೂರ್ ಖಾನ್ ವಾಯುನೆಲೆ ಮೇಲೆ ಭಾರತ ದಾಳಿ ಮಾಡಿತ್ತು. ಇದನ್ನ ಪಾಕಿಸ್ತಾನ ಕೂಡ ಅಧಿಕೃತವಾಗಿ ತಿಳಿಸಿತ್ತು. ಇಸ್ಲಾಮಾಬಾದ್ನಿಂದ ಸುಮಾರು 10 ಕಿಲೋಮೀಟರ್ಗಿಂತಲೂ ಕಡಿಮೆ ದೂರದಲ್ಲಿದೆ. ಈ ವಾಯುನೆಲೆಯ ಮೇಲೆಯೇ ಟಾರ್ಗೆಟ್ ಮಾಡಿತ್ತು ಭಾರತ. ಭೀಕರ ದಾಳಿ, ಸೇನಾ ಜನರಲ್ ಪ್ರಧಾನ ಕಚೇರಿ ಕೂಡ ಸ್ಥಳಾಂತರಕ್ಕೆ ಚಿಂತನೆ ನಡೆದಿದೆ. ಜೊತೆಗೆ ಅಲ್ಲಿನ ಸೇನೆಯ ಮುಖ್ಯಸ್ಥನ ಮನೆಯ ಬಳಿಯೇ ಭಾರತ ನಡೆಸಿದಂತಹ ಸ್ಫೋಟ. ಈಗ ಹೆಡ್ ಆಫೀಸ್ ಅನ್ನೇ, ಸೇನೆಯ ಹೆಡ್ ಆಫೀಸ್ ಅನ್ನೇ ಶಿಫ್ಟ್ ಮಾಡೋದಕ್ಕೆ ಪಾಕಿಸ್ತಾನ ಮುಂದಾಗಿದೆ. ರಾವಲ್ಪಿಂಡಿಯ ವಾಯುನೆಲೆಯಲ್ಲಿ ಬೆಂಕಿ ಹೊತ್ಕೊಂಡು ಸ್ಫೋಟಗೊಳ್ತಾ ಇರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ನೂರ್ ಖಾನ್ ನೆಲೆ, ವಾಯುನೆಲೆ ಏನಿದೆ ಇದು ಪಾಕಿಸ್ತಾನದ ಅತ್ಯಂತ ಸೂಕ್ಷ್ಮ ಮಿಲಿಟರಿ ವಾಯುನೆಲೆ ಇದು. ಇದನ್ನೇ ಟಾರ್ಗೆಟ್ ಮಾಡಿ ಭಾರತ ಅಟ್ಯಾಕ್ ಮಾಡಿತ್ತು. ಜೊತೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ಮನೆಯ ಹತ್ತಿರವೇ ಭಾರತ ಅಟ್ಯಾಕ್ ಮಾಡಿತ್ತು. ಸೇನಾ ಮುಖ್ಯಸ್ಥನನ್ನ ಆತನ ಮನೆಯಿಂದಲೇ ಬೇರೆ ಕಡೆ ಶಿಫ್ಟ್ ಮಾಡಲಾಗಿತ್ತು. ಇದು ಪಾಕಿಸ್ತಾನದ ಪರಿಸ್ಥಿತಿಯಾಗಿತ್ತು ಭಾರತ ಅಟ್ಯಾಕ್ ಮಾಡಿದಾಗ. ಈಗ ಸೇನೆಯ ಹೆಡ್ ಆಫೀಸ್ ಇಸ್ಲಾಮಾಬಾದ್ಗೆ ಶಿಫ್ಟ್ ಮಾಡೋದಕ್ಕೆ ಪಾಕಿಸ್ತಾನ ಚಿಂತನೆ ನಡೆಸ್ತಾ ಇದೆ. ಸೇನೆಯ ಮುಖ್ಯಸ್ಥರ ನಿವಾಸವೂ ಕೂಡ ಇಸ್ಲಾಮಾಬಾದ್ಗೆ ಶಿಫ್ಟ್ ಆಗತ್ತಂತೆ. ಇಲ್ಲೇ ಹತ್ತಿರದಲ್ಲಿದ್ದಂತಹ ಸೇನಾ ಮುಖ್ಯಸ್ಥರ ಮನೆ ಅಲ್ಲೇ ಸಮೀಪದಲ್ಲಿ ಭಾರತ ಅಟ್ಯಾಕ್ ಮಾಡಿದ್ದಾಗಿತ್ತು. ಸೇನಾ ಮುಖ್ಯಸ್ಥನನ್ನು ಕೂಡ ಅಲ್ಲಿಂದ ಶಿಫ್ಟ್ ಮಾಡಿದ್ರು. ಈಗ ಸೇನಾ ಮುಖ್ಯಸ್ಥನ ಮನೆ ಕೂಡ ಇಸ್ಲಾಮಾಬಾದ್ಗೆ ಶಿಫ್ಟ್ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ರಾವಲ್ಪಿಂಡಿಯಿಂದ ಇಸ್ಲಾಮಾಬಾದ್ಗೆ ಹೆಡ್ ಆಫೀಸ್ ಶಿಫ್ಟ್ ಆಗೋದಕ್ಕೆ ಚಿಂತನೆ ನಡೀತಾ ಇದೆ. ರಾವಲ್ಪಿಂಡಿಯ ಚಕ್ಲಾಲಾದಲ್ಲಿದ್ದ ಸೇನಾ ಜನರಲ್ ಪ್ರಧಾನ ಕಚೇರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.